ನಮಸ್ಕಾರ ಸ್ನೇಹಿತರೆ, ಇವತ್ತು karnataka ರಾಜ್ಯದ ರಾಜಕಾರಣದಲ್ಲಿ ಮತ್ತೆ BJP ಯಲ್ಲಿ ಭುಗಿಲೆದ್ದ ಅಸಮಾಧಾನ. ಇಪ್ಪತ್ತೇಳು ಶಾಸಕರು ಖಾಸಗಿ ಹೋಟೆಲ್ದಲ್ಲಿ ಸರಣಿ ಸರಣಿ ಮೀಟಿಂಗ್ಗಳನ್ನ ಮಾಡ್ತಾ ಇರೋದು ಮತ್ತೆ ಈ ಕೋವಿಡ್ ಮಹಾಮಾರಿಗಿಂತ ಮತ್ತೊಂದು ಈ ಭುಗಿಲೆದ್ದ ಅಸಮಾಧಾನದ ಮಹಾಮಾರಿ ಈ yeddyurappa ನ ತಲೆಗೆ ಕಂಟಕವೋ ಕಂಟಕ. ವೀಕ್ಷಕರೇ, ಈ yeddyurappa ನ ಏನು ಬಹುಶಃ ನನಗನ್ಸುತ್ತೆ, ನಮ್ಮ ಚಾನಲ್ಗನ್ಸುತ್ತೆ, ವೀಕ್ಷಕರಿಗೂ ಅನಿಸುತ್ತೆ, ಜನತೆಗೆ ಅನಿಸುತ್ತೆ, ಹಾಗೆ ಏನು ಸುಮ್ಮನೆ ಬಿಡ್ಲಿಕ್ಕೆ ಆಗೋಲ್ಲ. ಇವ್ರನ್ನ ಕುರ್ಚಿಯಿಂದ ಇಳಿಸ್ತಾರೋ, ಕುರ್ಚಿಯಿಂದ ಮುಂದುವರಿಸ್ತಾರೋ, ಶಾಶ್ವತ ಮನೆ ಕಳಿಸ್ತಾರೋ ಏನು ತಿಳಿತಾ ಇಲ್ಲ. ಇದರಲ್ಲಿ ಇಪ್ಪತ್ತೇಳು ಜನರಲ್ಲಿ ಬಹುಮುಖ್ಯ ಉತ್ತರ karnataka ದ ಪ್ರಮುಖ ಶಾಸಕರೇ ಸರಣಿ ಸರಣಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ಅದರಲ್ಲಿ karnataka ರಾಜ್ಯದ ಬೆಳಗಾವಿ ಜಿಲ್ಲೆಯ ಎಂಟು ಸಾರಿ ಶಾಸಕರಾಗಿ ಆಯ್ಕೆಯಾದ ದಾಖಲೆ ನಿರ್ಮಿಸಿದ ಹಿರಿಯ ಶಾಸಕ ಮಾಜಿ ಮಂತ್ರಿ ಉಮೇಶ್ ಕತ್ತಿ, ಸ ಕೇಂದ್ರ ಸರ್ಕಾರದ ಮಾಜಿ ಮಂತ್ರಿ ಹಾಲಿ ಶಾಸಕ ಬಸನಗೌಡ ಯತ್ನಾಳ್ ನಿರಾಣಿ ಇದ್ದಾರೆ. ದಕ್ಷಿಣ karnataka ದಿಂದ ಅನೇಕ ಶಾಸಕರು ಕೂಡ್ಕೊಂಡು ಸರಣಿ ಮೇಲೆ ಸರಣಿ ಸಭೆ ಮಾಡ್ತಾ ಇದ್ದಾರೆ. ಇದೊಂದು ಮತ್ತೆ ಕಂಟಕ yeddyurappa ನ ತಲೆ ಮೇಲೆ ಮತ್ತೊಂದು ತೂಗು ಕತ್ತಿ ತೂಗಾಡ್ತಾ ಇದೆ. ವೀಕ್ಷಕರೇ, ಇದನ್ನ ಹೈಕಮಾಂಡ್ ಯಾವ ರೀತಿ ಪರಿಗಣಿಸುತ್ತೆ? ನೀವು ಯಾರ್ಯಾರಿಗೆ ಮಂತ್ರಿ ಮಾಡ್ತೀಯಪ್ಪ yeddyurappa, ಮಾಡಪ್ಪ, ಆದರೆ ಏನೋ ಅಸಮಾಧಾನ ಆದರೆ, ಏನೋ ಸರ್ಕಾರಕ್ಕೆ ಕಳಂಕ ಬಂದರೆ ನೀನೇ ಜವಾಬ್ದಾರಿ ಅಂತ ಕೇಂದ್ರ high command B J P yeddyurappa ಗೆ ಸೂಚನೆ ಮಾಡಿದೆ. ಆದರೆ ಯಾರಿಗೆ ಮಂತ್ರಿ ಕೊಡಬೇಕು, ಯಾರಿಗೆ ಕೊಡಬಾರದು, ಯಾರಿಗೆ ಸಮಾಧಾನ ಮಾಡಬೇಕು, ಯಾರು ಅಸಮಾಧಾನ ಆಗ್ತಾರೆ, ಎಲ್ಲರೂ ಬುಗಿದು ಹೇಳ್ತಾರೆ. ಈಗ ಬರುವ ಎಮ್ ಎಲ್ ಸಿ ಚುನಾವಣೆ ಇದೆ. ಎಮ್ ಎಲ್ ಸಿಯಲ್ಲಿ ಕೆಲವರು ಸರ್ಕಾರ ಭದ್ರ ಮಾಡೋಗೋಸ್ಕರ ಸೋತ ಮೂರು ಜನ ಅವರಿಗೆ ಎಮ್ ಎಲ್ ಸಿ ಕೊಡಬೇಕು. CONGRESS ಅವರು ಇದ್ದಾರೆ, ಅವರು ತಮ್ಮ ಪಾಲಿನ ಸಮ್ಮಿಶ್ರ ಸರ್ಕಾರ ಮಾಡಿಕೊಂಡು ದೇವೇಗೌಡ ಮತ್ತು ಖರ್ಗೆ ಅವರನ್ನು ರಾಜ್ಯಸಭೆ ಕಳಿಸುವ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಅವ್ರ ಪ್ಲ್ಯಾನ್ ಅವ್ರಿಗಿದೆ. ಇವರು ಏಳು ಎಂಟು ಸ್ಥಾನಗಳ ಪೈಕಿ ಬಿ ಜೆ ಪಿಯವರು ಯಾವ ರೀತಿಯ ಇದನ್ನು ಪರಿಹಾರ ಮಾಡ್ಕೋತಾರೆ, ಪರಿಹರಿಸಿಕೊಳ್ತಾರೆ ಈ ಸಮಸ್ಯೆಯನ್ನು ಕಾದು ನೋಡಬೇಕು ವೀಕ್ಷಕರೇ. ಯಾಕಂದರೆ karnataka ರಾಜ್ಯದಲ್ಲಿ ಎಮ್ ಎಲ್ ಸಿ ಆಗಲಿಕ್ಕೆ ಆಕಾಂಕ್ಷಿಗಳು ಮಾಡಿದ್ದಾರೆ. ನಿಜವಾಗಿ ಎಮ್ ಎಲ್ ಸಿ ಅಂದರೆ ಏನು, ಎಮ್ ಎಲ್ ಸಿ ಯಾಕೆ ಮಾಡಬೇಕು? ಸಾರ್ವಜನಿಕ ರಂಗದಲ್ಲಿ, ವೈದ್ಯಕೀಯ ರಂಗದಲ್ಲಿ, ಸಾಮಾಜಿಕ ರಂಗದಲ್ಲಿ ರಾಜಕೀಯ ರಹಿತವಾಗಿ ಯಾರು ಒಳ್ಳೆ ಕೆಲಸ ಮಾಡಿದ್ದಾರೆ ಸಮಾಜ ಸೇವೆಯಲ್ಲಿ ಅಂಥವರಿಗೆ ಎಮ್ ಎಲ್ ಸಿ ಮಾಡಬೇಕನ್ನೋದಿರುತ್ತೆ. ಇಲ್ಲಿ ಎಲ್ಲ ವಾಮ ಮಾರ್ಗದಿಂದ ಕಾನೂನು ರೀತಿ ನಿಯಮಗಳನ್ನ ಗಾಳಿಗೆ ತೂರಿ ತಮಗೆ ಬೇಕಾದನ್ನ ಕಾನೂನನ್ನು ನಿರ್ಮಾಣ ಮಾಡಿಕೊಂಡು ಇವರು ಅಧಿಕಾರದ ಆಸೆಗಾಗಿ ದುರ್ಲಾಭ ಪಡೆಯೋಗೋಸ್ಕರ, ಸರ್ಕಾರಿ ಸವಲತ್ತು ಪಡೆಯೋಗೋಸ್ಕರ, ಶಟೆದು ತಿರುಗಾಡೋಗೋಸ್ಕರ ಇವರು ಎಲ್ಲರೂ ಎಮ್ ಎಲ್ ಸಿ ಆಗಿ ಮತ್ತೆ ಮಂತ್ರಿಗಾಗ್ತಾರೆ. ಮಂತ್ರಿ ಆದಮೇಲೆ ಮತ್ತೆ ಬೇಡಿದ ಖಾತೆ ಬೇಡ್ತಾರೆ. ಇವೆಲ್ಲವೋ ಕಂಟಕವೋ ಕಂಟಕ ಆಗಿ yeddyurappa ನ ಮಾತ್ರ ಹಾಗೆ ತಲೆ ತಿನ್ನೋದು ಮಾತ್ರ ಬಿಟ್ಟಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಮೀಟಿಂಗು, ಸಾಯಂಕಾಲ ಮೀಟಿಂಗು, ಅಲ್ಲಿ ಗುಂಪು ಇಲ್ಲಿ ಗುಂಪು, ತಲೆ ತಿರುಗುತ್ತಿರುವ yeddyurappa ಗೆ ದಿಕ್ಕು ತೋಚದಂತಾಗಿದೆ. ಯಾವ ರೀತಿ yeddyurappa ಇದರಲ್ಲಿ ಪಾರಾಗ್ತಾರೆ, ಅವರ ಸಂಪುಟ ದರ್ಜೆಯ ಸಚಿವರು ಅವರಿಗೆ ಯಾವ ರೀತಿ ಬೆಂಬಲಾಗಿ ನಿಲ್ತಾರೆ? ಯಾಕೆಂದರೆ ಸರ್ಕಾರ ಉರುಳಿಸಿ ಮತ್ತೊಂದು ಸರ್ಕಾರ ತಂದವರ ಸ್ಥಾನಗಳನ್ನು ಮೊದಲು ಭರ್ತಿ ಮಾಡೋದು yeddyurappaಗೆ ಸಾಕು ಸಾಕಾಗಿದೆ. ಈ ಇಪ್ಪತ್ತೇಳು ಜನ ಭುಗಿಲೆದ್ರೆ ಅಸಮಾಧಾನವೇ ಅಸಮಾಧಾನ, ಸರ್ಕಾರದ ಬುಡ ಅಲಗಾಡುವುದರಲ್ಲಿ ಸಂದೇಹವಿಲ್ಲ ವೀಕ್ಷಕರೇ. ಇದೊಂದು ಬಹುಮುಖ್ಯ ರಾಜಕೀಯ ಸುದ್ದಿ ಇವತ್ತು ಬಿತ್ತರಿಸ್ತಾ ಇದ್ದೀವಿ. ನಂಬರ್ ಒನ್ ಚಾನಲ್ಗೆ ಲೈಕ್ ಮಾಡಿ ವೀಕ್ಷಕರೇ. ಸಾಯಂಕಾಲ ಒಳಗೆ ಯಾವ್ಯಾವ ಘಟನೆಗಳಾಗುತ್ತೆ, ನಾಳೆ ಯಾವ ತಿರುಮುರುಗಳು ಪಡೆಯುತ್ತವೆ, ನೀವು ನಂಬರ್ ಒನ್ ಚಾನಲಲ್ಲಿ ಮಾತ್ರ ನೋಡ್ಬೋದು ವೀಕ್ಷಕರೇ. ಲೈಕ್ ಮಾಡಿ, Facebook ಫಾಲೋ ಮಾಡೋದನ್ನು ಮರೆಯಬೇಡಿ ವೀಕ್ಷಕರೇ. ಇದರಲ್ಲಿ ಯಾವುದೇ ನಿಮ್ಮ ಅನಿಸಿಕೆಗಳು ಇದ್ದರೆ ನಮ್ಮ ಕಮೆಂಟ್ ಬಾಕ್ಸ್ದಲ್ಲಿ ನಿರ್ಭೀಡೆಯಿಂದ ವಿಶಾಲ ಹೃದಯದಿಂದ ಕಮೆಂಟ್ ಬಾಕ್ಸ್ದಲ್ಲಿ ತಿಳಿಸಿ ವೀಕ್ಷಕರೇ. ನಮಸ್ಕಾರ. ಇದರ ಜೊತೆಗೆ ಮತ್ತೊಂದು ಸುದ್ದಿ ಹೇಳ್ತಾ ಇದ್ದೀನಿ. ರಾಜ್ಯಾದ್ಯಂತ ದೇಶಾದ್ಯಂತ CONGRESSದ ಪ್ರಮುಖ ಸುರಿ ಸೋನಿಯಾ ಗಾಂಧಿ ಹಿಡ್ಕೊಂಡು ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಸಿದ್ದರಾಮಯ್ಯ, satish jarkiholi, ಭೀಮನ್ ಭೀಮ್ ಸಾರಿ ಈಶ್ವರ್ ಖಂಡ್ರೆ ಅವರು, ಡಿ ಕೆ ಶಿವಕುಮಾರ್, ಸ್ವಾತಿ ಮಾಳ್ಗಿ, ಅನೇಕ ಲಕ್ಷ್ಮೀ ಹೆಬ್ಬಾಳ್ಕರ್, ಅಂಜಲಿ ನಿಂಬಾಳ್ಕರ್ ರಾಜ್ಯಾದ್ಯಂತ ದೇಶಾದ್ಯಂತ ಸ್ಪೀಕ್ ಇನ್ india ಅನ್ನೋ ಕಾರ್ಯಕ್ರಮ ನಿನ್ನೆ ಎಲ್ಲರೂ ಹಳ್ಳಿ ಹಳ್ಳಿಯಿಂದ ದಿಲ್ಲಿವರೆಗೆ ಮತ್ತೆ CONGRESSದ ಅಭಿಯಾನ, ಜನರಿಗೆ ಸಲಹೆಗಳು, ಜನರ ಜೊತೆ ನಾವು, ನಮ್ಮ ನಡೆ ನಿಮ್ಮ ಮನೆಗೆ ಅನ್ನೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಯಾರ್ಯಾರು ಏನೇನು ಮಾತಾಡಿದ್ದಾರೆ ಸವಿಸ್ತಾರವಾದ ವರದಿ ನಮ್ಮ ಚಾನಲ್ದಲ್ಲಿ ನೋಡ್ಬೋದು ವೀಕ್ಷಕರೇ.
ನಮಸ್ಕಾರ. ಇಡೀ ಭಾರತ ದೇಶ ಬಹಳ ಕಷ್ಟದಲ್ಲಿದೆ. ನಾವೆಲ್ಲ.
ನಂಬರ್ ಒನ್ ಚಾನಲ್ ಲೈಕ್ ಮಾಡೋದನ್ನು ಮರೆಯಬೇಡಿ. ಮತ್ತೆ ಬರುತ್ತೇನೆ ವೀಕ್ಷಕರೇ, ನಮಸ್ಕಾರ.